ಶ್ರೀಯುತ ಜನಾರ್ದನ್, ನಿರ್ದೇಶಕರು, ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆ, ಅವರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ರಾಮನಗರ ಇದೀಗ ವೇದಿಕೆ ಮೇಲೆ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಮಾನ್ಯ ಮುಖ್ಯಮಂತ್ರಿಗಳು ಶ್ರೀಯುತ ಸಿದ್ದರಾಮಯ್ಯ ಸರ್. ವೇದಿಕೆಯನ್ನು ಅಲಂಕರಿಸಿ ಸಿಎಂ ಲಿಂಗಪ್ಪ ಸರ್ ಅವರು.
ಕೂಡ ನಾವು ಈ ಹಬ್ಬವನ್ನು ಬಹಳ ಭಕ್ತಿಯಿಂದ ಎಲ್ಲರೂ ಆಚರಣೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಅಂತ ಬಾಲಣ್ಣವರು ನಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಬಂದಿದ್ದೇವೆ. ಇಂಥ ಸಂದರ್ಭದಲ್ಲಿ ನಾನು ಎಲ್ಲರೂ ಕೂಡ ನಾನು ಈ ಒಂದು ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಬಯಸ್ತೇನೆ. ಇವತ್ತು ಮಾಡುವಂಥ ಮುಖ್ಯಮಂತ್ರಿ ಇವತ್ತು ಅನೇಕ ಭಾಗ್ಯಗಳನ್ನು ಕೊಟ್ಟಂಥ ಮುಖ್ಯಮಂತ್ರಿಗಳು, ಅನ್ನ ಭಾಗ್ಯ ಕೊಟ್ಟಂಥ ಮುಖ್ಯಮಂತ್ರಿಗಳು, ಕ್ಷೀರ ಬಡವರಿಗೆ ನೆಲೆ ಕೊಡುವಂಥದ್ದು ಬಹಳ ಮುಖ್ಯವಾದಂಥ ಕೆಲಸ. ಅನೇಕ ಜನರಿಗೆ ಬಡವರಿಗೆ ಇವತ್ತು ಸೈಟ್ ಇಲ್ಲ, ನೆಲೆ ಇಲ್ಲ.
ಮುಖ್ಯಮಂತ್ರಿಗಳು ನಮ್ಮೆಲ್ಲರಿಗೂ ಕೂಡ ಆಶೀರ್ವಾದವನ್ನ ಮಾಡಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ಅದ್ದೂರಿ ಕಾರ್ಯಕ್ರಮ ಬಹುಶಃ ಅತ್ಯಂತ ಹೆಚ್ಚು ಜವಾಬ್ದಾರಿಯನ್ನು ತೆಗೆದುಕೊಂಡು. ಎಲ್ರಿಗೂ ನಮಸ್ಕಾರ. ರಾಮನಗರ ಉತ್ಸವದ ಶುಭಾಶಯವನ್ನ ಕೋರ್ತಾ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಬಡವರ
ಹಾಗೂ ನಮ್ಮ ತಂಡದ ಪರವಾಗಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸರ್ ಅವರಿಗೆ ಈ ಒಂದು ವೇದಿಕೆ ಮೇಲೆ ಗೌರವದ ಸನ್ಮಾನ.
ಸನ್ಮಾನ್ಯ ಶ್ರೀ ಎಚ್.ಎ. ಇಕ್ಬಾಲ್ ಹುಸೇನ್ ರವರು, ಜನಪ್ರಿಯ ಶಾಸಕರು, ಇವರಿಂದ ಈ ಒಂದು ಶ್ರೀ Siddaramaiah ಸರ್ ಅವರಿಗೆ ಈ ಒಂದು ಗೌರವದ ಸನ್ಮಾನ. ಇದಕ್ಕೆ ಸಾಕ್ಷಿ ಆಗ್ತಿದ್ದಾರೆ ಶ್ರೀಯುತ DK Suresh sir ಅವರು, ಬಾಲಕೃಷ್ಣ ಸರ್ ಅವರು, ಸಂಸ್ಥೆ. ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮದ ಉದ್ದೇಶ.